Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಬರತ್ತೆ ಅನ್ಕೊಂಡವರಿಗೆ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಯಾರೆಲ್ಲ ನಾಲ್ಕು ಸಾವಿರ ಹಣ ಬರತ್ತೆ ಅನ್ಕೊಂಡಿದ್ರಿ ಅವರಿಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಸ್ವತಃ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರೇ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಈ ವಿಡಿಯೋದ ಜೊತೆಗೆ ನಿಮ್ಗೆ ಆಡ್ ಮಾಡಿ ತೋರಿಸ್ತೀನಿ, ಅವಾಗ ನೀವೇ ಸ್ವತಃ ನಂಬೋದು. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ತುಂಬಾ ಜನ ಹೇಳ್ತಾ ಇದ್ರಿ, ನೆಗೆಟಿವ್ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ರಿ ಅಂತಾನೆ ಹೇಳ್ಬೋದು. ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ತಾನೆ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಯಾಕೆ ಬಂದಿಲ್ಲ, ಸೊ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ರೆ ಇದಕ್ಕೆ ಸ್ವತಃ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಇಲ್ಲಿ ನಾಲ್ಕು ಸಾವಿರ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ರೆ ಗೃಹಲಕ್ಷ್ಮಿಯವರಿಗೆ ಒಂದು ದೊಡ್ಡ ಬೇಜಾರಿನ ಸಂಗತಿ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅನ್ಕೊಂಡವರಿಗೆ ನಿಜವಾಗ್ಲೂ ಒಂದು ಬೇಜಾರಿನ ಸಂಗತಿನೇ ಸ್ನೇಹಿತರೆ. ತುಂಬಾ ಜನ ಕಾಯ್ತಾ ಇದ್ದಿದ್ದು ಎರಡ್ ಸಾವಿರ ರೂಪಾಯಿ ಬರತ್ತೆ, ಮುಂದೊಂದ್ ದಿನ ಏನಕ್ಕಾದ್ರು ಖರ್ಚಿಗಾಗತ್ತೆ. ಅದ್ರಲ್ಲೂ ಕೂಡ ನೀವು ನೋಡ್ಬೋದು ಬಿಜೆಪಿ ಶಾಸಕರಾಗಿರ್ಬೋದು, ಹಾಗೇನೆ ಜನರು ಕೂಡ ಸಾಕಷ್ಟು ಒಂದಿಷ್ಟು ಕಮೆಂಟ್ ಗಳನ್ನ ಮಾಡಿದ್ರು. ಯಾಕಂದ್ರೆ ಅವ್ರವ್ರಿಗೆ ಒಪಿನಿಯನ್ಗೆ ಏನ್ ಅನ್ಸತ್ತೆ ಅದನ್ನ ಮಾಡಿರುವಂತದ್ದು. ಈಗ ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡ್ಬಿಡಿ, ಇದು ಯಾಕೆ ಈ ಸುಮ್ನೆ ಯೋಜನೆ ವೇಸ್ಟು, ಇದರಿಂದ ಏನು ಕೂಡ ಉಪಯೋಗ ಇಲ್ಲ, ಯಾಕೆ ಈ ಯೋಜನೆಯನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಸ್ಟಾಪ್ ಮಾಡಿ, ಮುಂದೊಂದಿನ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ಈ ಯೋಜನೆನೇ ಕ್ಯಾನ್ಸಲ್ ಆಗತ್ತೆ ಅಂತ ಕೇಳಿ ಸಾಕಷ್ಟು ಗಲಾಟೆಗಳು ಕೂಡ ಆಗಿದೆ. ಹಾಗೆ ಬೇರೆ ಬೇರೆ ಊರುಗಳಲ್ಲಿ ಇದ್ರ ಬಗ್ಗೆ ಮಹಿಳೆಯರು ಕೂಡ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇದಕ್ಕೂ ಹಿಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು, ಒಂದು ನ್ಯೂಸ್ ರಿಪೋರ್ಟರ್ ಪ್ರಶ್ನೆಯನ್ನ ಕೇಳಿದಾಗ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ ಅಂತ ಕೇಳಿದಾಗ ಜೂನ್ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ತಾರೀಕು ಒಳಗ್ ಬರುತ್ತೆ ಅಂದ್ರು. ಜೂನ್ ಕಳೀತು, ಹಾಗೇನೆ ಈಗ ಆಗಸ್ಟ್ ಕೂಡ ಬಂದಾಗೋಯ್ತು, ಇನ್ನು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ತದನಂತರ ಡಿ ಕೆ ಶಿವಕುಮಾರ್ ಸರ್ನ ಕೇಳಿದಾಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ರಿಲೀಸ್ ಆಗ್ಬಿಟ್ಟಿದೆಯಲ್ಲ, ಎಲ್ಲ ಮಹಿಳೆಯರಿಗೂ ಬರ್ತಾ ಇದೆ, ನೀವ್ ಯಾಕೆ ಕೇಳ್ತಾ ಇದ್ದೀರಾ ಅಂತ ಕೇಳಿದ್ರು. ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ನ ಕೇಳಿದಾಗ ಇನ್ನೊಂದ್ಸರಿ ಏನಂದ್ರು, ಇಲ್ಲ ಈ ತಿಂಗಳು ಅಂದ್ರೆ ನೀವು ನೋಡ್ತಾ ಇರ್ಬೋದು ಜುಲೈ ತಿಂಗಳಲ್ಲಿ ಬಂದ್ಬಿಡತ್ತೆ, ಜುಲೈ ಎಂಡಲ್ಲಿ ಬಂದ್ಬಿಡತ್ತೆ ಗೃಹಲಕ್ಷ್ಮಿ ಯೋಜನೆ, ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇಂದ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು. ಆದ್ರೆ ಆಗು ಕೂಡ ಬಂದಿಲ್ಲ. ಈಗ ಆಗಸ್ಟ್ ತಿಂಗಳು ಬಂದಾಗ ಹೋಗ್ಬಿಟ್ಟಿದೆ. ಆಗಸ್ಟ್ ತಿಂಗಳಲ್ಲಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಇವತ್ತು ನಡೆದಿರುವಂತಹ ಒಂದು ಫಂಕ್ಷನ್ ಅಲ್ಲಿ ಸೊ ನ್ಯೂಸ್ ರಿಪೋರ್ಟರ್ ಪ್ರಶ್ನೆಯನ್ನ ಕೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಯಾಕೆ ಬರ್ತಾ ಇಲ್ಲ ಸ್ನೇಹಿತ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ ನಾಲ್ಕು ಸಾವಿರ ಎಲ್ಲಿ ಬರುತ್ತೆ, ಎರಡು ಸಾವಿರ ಬರುತ್ತೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರ ಅಂತ ಅಂದ್ರೆ ಹನ್ನೊಂದನೇ ಕಂತಿನ ಹಣ ಮಾತ್ರ ಬರುತ್ತೆ ಸ್ನೇಹಿತರೆ. ಅದು ಯಾವ ಡೇಟಿಗೆ ಬರುತ್ತೆ ಅಂತ ಅವ್ರು ಎಲ್ಲೂ ಕೂಡ ಎಕ್ಸೈಟ್ ಆಗಿ ಇದೇ ಡೇಟ್ ಅಂತ ಅನೌನ್ಸ್ಮೆಂಟ್ ಮಾಡಿಲ್ಲ. ಹಣ ಬರುತ್ತೆ. ಆಲ್ರೆಡಿ ಎರಡು ಲಕ್ಷ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆಯಂತೆ. ಇಲ್ಲಿ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ನನಗೆ ಒಂದ್ two two or three comments ಬಂದಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ರಿಲೀಸ್ ಆಗಿದೆ, ನಿಮ್ಗೂ ಕೂಡ ಹಣ ಬರುತ್ತೆ ಅಂತ. ಸೊ ನಿಮ್ಗೆ ಏನಾದ್ರೂ ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಹಣ ಬಂದಿದೆ ಅಂತ. ಯಾಕಂದ್ರೆ ತುಂಬಾ ಜನಕ್ಕೆ ಹಣ ಬಂದಿದೆ, ತುಂಬಾ ಜನಕ್ಕೆ ಹಣ ಬಂದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ನಾನು ಹೇಳ್ತಾ ಇರೋದು, ಬಂದಿದ್ರೆ ತಿಳಿಸ್ಕೊಡಿ. ಇಲ್ಲಿ ನಾನ್ ನೋಡಿದಾಗೆ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದೀರಾ, ನಮ್ದು ಮೈಸೂರು ಕೆ ಆರ್ ಪೇಟೆ ನಮ್ಗೆ ಹಣ ಬಂದಿದೆ ಅಂತ. ಇನ್ನೊಂದಿಷ್ಟು ಜನ ಸೊ ನಮ್ದು ಗದಗ ಹಣ ಬಂದಿದೆ ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ಯಾವುದೇ ಜಿಲ್ಲೆ ಆಗಿರ್ಬೋದು, ನಿಮ್ಮ ಜಿಲ್ಲೆ ನಿಮ್ಮ ಜಿಲ್ಲೆಯವರಿಗೆ ಯಾರಿಗಾದ್ರೂ ಒಬ್ರಿಗೆ ಹಣ ಬಂದಿದೆ. ಬೆಂಗಳೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಹಾಗೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾವೇರಿ, ಚಿಕ್ಕಮಗಳೂರು, ಬೆಳಗಾವಿ, ಕೊಪ್ಪಳ, ಹಾಗೆ ದಾವಣಗೆರೆ, ಹಾಗೆ ನೀವು ನೋಡ್ಬೋದು ಚಿಕ್ಕಮಗಳೂರು, ಚಿತ್ರದುರ್ಗ, ಬೇರೆ ಬೇರೆ ಜಿಲ್ಲೆಗಳು, ಶಿವಮೊಗ್ಗ, ಸಾಗರ ತಾಲೂಕುಗಳು ಯಾವುದೇ ಇದ್ರೂ ಕೂಡ ನಿಮ್ಮ ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಎರಡು ಸಾವಿರ ಹಣ ಬಂದಿದ್ರೆ ತಪ್ಪದೆ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ತುಂಬಾ ಜನ ಹಣ ಬಂದಿದೆ ಅನ್ನೋರ್ಕಿಂತ ಬಂದಿಲ್ಲ ಅನ್ನೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಕೆಲವೊಂದಿಷ್ಟು ಜನ ಬಂದಿದೆ ಅಂದ್ರೆ ರಿಟರ್ನ್ ಕೇಳಿದ್ರೆ ಕಮೆಂಟ್ಗೆ ರಿಪ್ಲೈ ಮಾಡ್ತಾರೆ, ಕೆಲವೊಂದಿಷ್ಟು ಜನ ಕಮೆಂಟ್ಗೆ ರಿಪ್ಲೈ ಮಾಡಲ್ಲ. ಸೊ ದಯವಿಟ್ಟು ನಿಮ್ಗೆ ಹಣ ಬಂದಿದ್ರೆ ಬಂದಿದೆ ಅನ್ನೋದನ್ನ ಮಾತ್ರ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನಕ್ಕೆ ಹಣದ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ದಿನ ಬರುತ್ತೆ ಅಂತ ಖಂಡಿತ ಅನೌನ್ಸ್ಮೆಂಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಯಾವಾಗ ಬರುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಸೊ ನಿಮ್ಗೆ ಹಣ ಬಂದಿದ್ರೆ ತಪ್ಪದೆ ಒಂದು ಕಮೆಂಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಂತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಖಂಡಿತ ಜಮಾ ಆಗತ್ತೆ. ಸೊ ಅಲ್ಲಿವರೆಗೂ ಕಾದ್ ನೋಡ್ಬೇಕು. ಆದ್ರೆ ಇವರು ಸರ್ಕಾರದವರು ಸ್ವಲ್ಪ ನೆಗ್ಲೆಕ್ಟ್ ಆಗಿ ಆನ್ಸರ್ ಕೊಡೋದಕ್ಕೆ ಜನರು ಕೂಡ ಬೇಜಾರ್ ಮಾಡ್ಕೊಂತಾರೆ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಇಂದ ನಾವು ನಿಮ್ಗೆ ಓಟೆ ಹಾಕಲ್ಲ, ಏನ್ ಮಾಡ್ತೀರಾ ನೋಡೋಣ, ನಮಗೂ ಒಂದ್ ಟೈಮ್ ಬರುತ್ತೆ ಅಂತ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆದವರಿಗೆ ತುಂಬಾ ಜನ ಖುಷಿ ಕೂಡ ಇದೆ. ಆದ್ರೆ ತುಂಬಾ ಜನರಿಗೆ ಅನಿವಾರ್ಯದ ಕಾರಣಗಳಿರೋದ್ರಿಂದ ಎರಡು ಸಾವಿರ ಹಣ ಅನ್ನೋದು ತುಂಬಾನೇ ಮುಖ್ಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಇದ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ, ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಖಂಡಿತ ಕ್ಲಿಯರ್ ಮಾಡಿ ತಿಳಿಸ್ಕೊಡಿ. ಹಾಗೆ ಈ ಹಣ ಬರ್ಬೇಕಾ, ಕಂಟಿನ್ಯೂ ಆಗ್ಬೇಕಾ ಅನ್ನೋದನ್ನು ತಿಳಿಸ್ಕೊಡಿ. ಯಾಕಂದ್ರೆ ತುಂಬಾ ಜನ ಬೇಡ ಅನ್ನೋರು ಇದ್ದಾರೆ, ಬೇಕು ಅನ್ನೋರು ಇದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಹೋಗುವಂತ ವಿಚಾರ ಏನಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆ, ಈ ಹಣ ಬರುತ್ತೆ ಅನ್ನೋದೊಂದು ಕ್ಲಾರಿಟಿ ಸಿಕ್ತು. ಸೊ ನಾಳೆಯಿಂದ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಮಂಗಳಗೌರಿ ವ್ರತ ಮಾಡುವಂತ ತುಂಬಾ ಜನ ಮಹಿಳೆಯರಿದ್ದಾರೆ. ಸೊ ಸಾಕಷ್ಟು ಜನ ಹರಕೆಯನ್ನ ಹೊತ್ತಿರ್ತಾರೆ ಅಥವಾ ಅವರ ಸಂಪ್ರದಾಯದಂತೆ ಮಂಗಳಗೌರಿ ವ್ರತವನ್ನ ಮಾಡುವಂತದ್ದು ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಈಗಾಗಲೇ ಮಹಿಳೆಯರೆಲ್ಲರೂ ಕೂಡ ಅವರವರ ಬ್ಯುಸಿ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗೋದ್ರಿಂದ ಜ್ಯುವೆಲರಿ ಶಾಪಿಂಗ್ಸ್ ಆಗಿರ್ಬೋದು, ಅಥವಾ ನೀವು ನೋಡ್ತಾ ಇರ್ಬೋದು ಗೋಲ್ಡ್ ಶಾಪಿಂಗ್ ಆಗಿರ್ಬೋದು, ಸ್ಯಾರಿ ಶಾಪಿಂಗ್ ಆಗಿರ್ಬೋದು, ಇದರಲ್ಲಿ ತುಂಬಾ ಜನ ಬ್ಯುಸಿ ಇದ್ದಾರೆ. ಸೊ ಇವತ್ತು ನಾನು ನಿಮ್ಗೆ ಸ್ವಲ್ಪ ಮಟ್ಟಿಗೆ ಜ್ಯುವೆಲರಿಗಳನ್ನ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನಿಮ್ಗೆ ನೀವು ಫೋನ್ ಪೇ ಮಾಡೇ ತಗೊಂಡ್ಬೇಕಾಗತ್ತೆ ಅಥವಾ ನೀವು ಗೂಗಲ್ ಪೇ ಮಾಡಿ ತಗೋಬೇಕಾಗತ್ತೆ. ಯಾವುದೇ ರೀತಿಯಾಗಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಈ ಜ್ಯುವೆಲರಿಗಳನ್ನ ನಿಮ್ಗೆ ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ತೋರಿಸ್ತಾ ಇರೋದು ಲಕ್ಷ್ಮಿ ಮುಖವಾಡ. ಈಗ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗಿರೋದ್ರಿಂದ ಲಕ್ಷ್ಮಿ ಮುಖವಾಡವನ್ನ ಯಾರು ತಗೋಬೇಕು ಅಂತ ಇದ್ದೀರಾ, ನಾನು ಸಿಲ್ವರ್ ಅಲ್ಲಿ ತಗೊಳಕ್ ಆಗಲ್ಲ, ಸೊ ನಮಗೆ ಡೈಲಿ ಯೂಸ್ ಮಾಡಕ್ ಬೇಕಾಗತ್ತೆ, ಅಥವಾ ನಮ್ಗೆ ಸಿಲ್ವರ್ ಅಲ್ಲಿ ತಗೊಳಕ್ಕೆ ಯಾವುದೇ ರೀತಿಯಾಗಿ ಅಷ್ಟೊಂದು ಹಣ ಇಲ್ಲ ಅನ್ನೋರು ಡೆಫಿನೆಟ್ಲಿ ಆಗಿ ಈ ರೀತಿ ತಗೊಂಡ್ಬೋದು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ಫೋಟೋಕ್ಕಿಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ಶಾರ್ಟ್ ವಿಡಿಯೋದಲ್ಲೂ ಕೂಡ ಮಾಡಿ ಹಾಕಿದ್ದೀನಿ, ನೋಡ್ಬೋದು. ಸೊ ನಿಮಗೆ ಪರ್ಸನಲ್ ಆಗಿ ಫೋಟೋ ಕಳಿಸ್ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಫೋನ್ ನಂಬರ್ನ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಾನು ಖಂಡಿತ ಕಳಿಸ್ತೀನಿ. ನೋಡ್ಬೋದು ಸ್ನೇಹಿತರೆ, ಎಲ್ಲ ಕೂಡ ಫಿಕ್ಸ್ ಇದೆ. ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗತ್ತೆ. ಅಂದ್ರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದರ ಪ್ರೈಸ್ ಇರುತ್ತೆ. ಫೋರ್ಟಿ ನೈನ್ ರುಪೀಸ್ ಬಂದ್ಬಿಟ್ಟು ಸೊ ನಿಮ್ಗೆ ಇಲ್ಲಿ ನಾವೇನು ಕೊರಿಯರ್ ಮಾಡ್ಬೇಕಾಗತ್ತಲ್ಲ, ಈ ಕೊರಿಯರ್ ಚಾರ್ಜ್ ಬಂದ್ಬಿಟ್ಟು ಫೋರ್ಟಿ ನೈನ್ ರುಪೀಸ್ ಇರುತ್ತೆ. ಸೊ ಇದು ನಿಮಗೆ ಒನ್ ಆರ್ ಟೂ ಡೇಸ್ ಅಲ್ಲೇ ನಿಮ್ಮ ಮನೆ ಅಡ್ರೆಸ್ಗೆ ತಲುಪತ್ತೆ. ನೀವು ಕರೆಕ್ಟ್ ಆಗಿರುವಂತ ಅಡ್ರೆಸ್ ಕೊಟ್ರೆ so one or two days ಅಲ್ಲೇ ನಿಮ್ಮ ಮನೆ ಅಡ್ರೆಸ್ಗೆ ತಲುಪತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ನೀವು ಎಕ್ಸ್ಟ್ರಾ ಏನು ಮಾಡ್ಬೇಕಾಗಿಲ್ಲ. ಐಬ್ರೋ ಫಿಲ್ ಮಾಡಿ ನೀವು ಲಿಪ್ಸ್ಟಿಕ್ ಅನ್ನ ಅಪ್ಲೈ ಮಾಡಿದ್ರೆ ಸಾಕು. ಎಲ್ಲ ಕಿವಿಯ ಓಲೆ ಆಗಿರ್ಬೋದು, ಹಾಗೆ ರೆಡ್ ಕಲರ್ ಸ್ಟೋನ್ ಆಗಿರ್ಬೋದು, ಗ್ರೀನ್ ಕಲರ್ ಆಗಿರ್ಬೋದು, ಬಿಂದಿ ಆಗಿರ್ಬೋದು, ಮೂಗ್ಬತ್ತಾಗಿರ್ಬೋದು, ಹಾಗೆ ಜುಮ್ಕ ಕೂಡ ಫಿಕ್ಸ್ ಇದೆ. ಹಾಗೆ ಒಂದು ಚಿಕ್ಕದಾಗಿರುವಂತಹ ನೆಕ್ಲೆಸ್ ಕೂಡ ಇದೆ. ನೀವು ಕಾಯಿಗೆ ಕಟ್ತೀರಾ ಅಂದ್ರೆ ಹಿಂದ್ಗಡೆ ಎರಡು ಇದು ನೋಡ್ಬೋದು ನೀವು. ಫೇಸ್ ಕೂಡ ಲಕ್ಷ್ಮಿ ಫೇಸು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಪರ್ಸನಲ್ ಆಗಿ ವಿಡಿಯೋ ಬೇಕು ಅಂದ್ರೆ ನೀವು ವಾಟ್ಸಪ್ ಮಾಡಿ, ಆ ವಿಡಿಯೋದಲ್ಲಿ ನಾನು ನಿಮ್ಗೆ ಸೆಂಡ್ ಮಾಡ್ತೀನಿ. ಸೊ ಇಲ್ಲಿ ನೀವು ಹಗ್ಗವನ್ನ ಹಾಕ್ಬಿಟ್ಟು ನಿಮ್ಮ ಏನ್ ಮುಖವಾಡ ಇಡ್ತೀರಲ್ಲ ಅಲ್ಲಿ ಇಡ್ಬೋದು. ಡೈಲಿ ಕೂಡ ವೇರ್ ಮಾಡ್ಬೋದು. ದೇವರಿಗೆ ಯಾವುದೇ ರೀತಿಯಾಗಿ ಕಪ್ಪಾಗುವಂತದ್ದಾಗ್ಲಿ ಅಥವಾ ಈ ಬಿಂದಿ ಬಿದ್ದು ಹೋಗುವಂಥದ್ದು ಏನು ಕೂಡ ಆಗಲ್ಲ. ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ತುಂಬಾನೇ ಚೆನ್ನಾಗಿದೆ. ಇಷ್ಟ ಇದ್ದವರು ದಯವಿಟ್ಟು ಕಮೆಂಟ್ ಮಾಡಿ, ಖಂಡಿತ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು, ಸೊ ಇದು ಕೂಡ ಲಕ್ಷ್ಮಿಯ ಮುಖವಾಡನೆ, ಆದ್ರೆ ಇದು ಮಣ್ಣಿನ ಲಕ್ಷ್ಮಿಯ ಮುಖವಾಡ. ತುಂಬಾನೇ ಒಳ್ಳೇದು, ಹಾಗೆ ತುಂಬಾ ಕೂಡ ಶ್ರೇಷ್ಠವಾದದ್ದು ಅಂತಾನೆ ಹೇಳ್ಬೋದು. ಸೊ ಈ ನಾಳೆಯಿಂದ ಮಂಗಳಗೌರಿ ವ್ರತ ಇರೋದ್ರಿಂದ ತುಂಬಾ ಜನಕ್ಕೆ ಮಂಗಳಗೌರಿ ವ್ರತವನ್ನ ಮಾಡ್ತಾರೆ. ಈ ರೀತಿಯ ಮುಖವಾಡಗಳನ್ನ ಇಟ್ಟು ತುಂಬಾ ಜನ ಪೂಜೆ ಮಾಡೋದನ್ನ ನಾನು ಗಮನಿಸಿದ್ದೀನಿ ಕೂಡ. ಇದನ್ನ ನೀವು ಈ ತರ ಪರ್ಚೇಸ್ ಮಾಡಿದ್ರೆ ನೆಕ್ಸ್ಟ್ ನೀವು ಲಕ್ಷ್ಮಿ ಪೂಜೆಗೂ ಕೂಡ ಇಟ್ಕೊಂಡು ಪೂಜೆಯನ್ನ ಮಾಡ್ಬೋದು. ಸೊ ನೋಡಿ ಸ್ನೇಹಿತರೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗತ್ತೆ. ತುಂಬಾ ಚೆನ್ನಾಗಿದೆ. ನಿಮ್ಗೆ ವಿತ್ ಕ್ಯಾಶ್ ಆನ್ ಡೆಲಿವರಿ ಕೂಡ ಯಾವುದೇ ರೀತಿಯಾಗಿರಲ್ಲ. ಸೊ ನೀವು ವಿತ್ ಡೆಲಿವರಿ ಚಾರ್ಜ್ ಸೇರ್ಬಿಟ್ಟು ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುವಂಥದ್ದು ನೋಡ್ಬೋದು. ದೇವರ ಮುಖವಾಡದಲ್ಲಿ ತುಂಬಾನೇ ಕಳೆ ಇದೆ ಅಂತಾನೆ ಹೇಳ್ಬೋದು. ಇಲ್ಲೂ ಕೂಡ ಕಿವಿಯ ಓಲೆಗಳಾಗ್ಲಿ ಬಿಂದಿಗಳಾಗ್ಲಿ ಪೂರ್ತಿ ಡಿಸೈನ್ ತುಂಬಾ ಚೆನ್ನಾಗಿದೆ. ಹಾಗೆ ಯಾವುದೇ ರೀತಿಯಾಗಿ ಕಲರ್ ಹೋಗೋದಿಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆ ಇದಕ್ಕೂ ಕೂಡ ನೀವು ನಿಮ್ಗೆ ಥ್ರೆಡ್ ಅನ್ನ ಕಟ್ಕೊಂಡಿಕ್ಕೆ ಎಲ್ಲಾ ರೀತಿಯ ಸೌಲಭ್ಯ ಕೂಡ ಇದರಲ್ಲಿ ಇದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನ್ ನಿಮ್ಗೆ ಕೇಳ್ತಾ ಇರುವಂತದ್ದು, ಸೊ ತುಂಬಾ ಜನಕ್ಕೆ ಆಸೆ ಇರುತ್ತೆ ಈ ರೀತಿಯ ಜ್ಯುವೆಲರಿಗಳನ್ನ ತಗೋಬೇಕು ಅಂತ. ನೀವು ನೋಡ್ಬೋದು, ಸ್ಯಾರಿ ಮ್ಯಾಚಿಂಗ್ ಆಗಿರ್ಬೋದು, ಹಾಗೇನೆ ಇದು ವಿತ್ ಇಯರಿಂಗ್ಸ್ ಕೂಡ ಬೇಕು ಅನ್ನೋರು. ಇದು ಮರೂನ್ ಕಲರ್ ಅಲ್ಲಿ ಇರುವಂತದ್ದು. ಸೊ ನಿಮ್ಗೆ ಶೋ ಆಗ್ತಾ ಇದೆ ಅನ್ಕೊಂತೀನಿ ಸ್ನೇಹಿತರೆ. ಇದರ ಪ್ರೈಸ್ ಬಂದ್ಬಿಟ್ಟು ಮುನ್ನೂರ ಐವತ್ತು ರೂಪಾಯಿ. ಸೊ ನಿಮ್ಗೆ ಇಷ್ಟ ಇರೋರು ಡೆಫಿನೆಟ್ಲಿ ಆಗಿ ಇದನ್ನ ಪರ್ಚೇಸ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ಸೊ ಇದಕ್ಕೂ ಕೂಡ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಸೊ ಇದರಲ್ಲಿ ನಿಮ್ಗೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಸೊ ನಿಮ್ಗೆ ಯಾವ ಕಲರ್ ಬೇಕು ಹೇಳಿ, ಆ ಕಲರ್ನ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಬ್ಲಾಕ್ ಬೇಕಾದ್ರೆ ಬ್ಲಾಕ್ ಇದೆ, ಗ್ರೀನ್ ಬೇಕಾದ್ರೆ ಗ್ರೀನ್ ಇದೆ, ಹಾಗೇನೆ ಮರೂನ್ ಬೇಕಾದ್ರೆ ಮರೂನ್ ಕೂಡ ಇದೆ. ಸೊ ನಿಮ್ಗೆ ಇಷ್ಟವಾಗಿರುವಂತಹ ಕಲರ್ಗಳನ್ನ ನಾನು ಕಳಿಸ್ಕೊಡ್ತೀನಿ. ವಿತ್ ಇಯರಿಂಗ್ಸ್ ಕೂಡ ಇದೆ. ಸೊ ನೋಡ್ಬೋದು. ಸೊ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಶೇರ್ ಮಾಡಿ ನಂಬರನ್ನ, ಖಂಡಿತ ನಾನು ವಾಟ್ಸಪ್ ಮುಖಾಂತರ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು, ಚೋಕರ್. ಚೋಕರ್ನ ಎಲ್ಲ ಮಹಿಳೆಯರು ಕೂಡ ಇಷ್ಟಪಡ್ತಾರೆ. ಸೊ ಈ ಚೋಕರ್ ಏನಿದೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಡ್ರೆಸ್ಗೂ ಮ್ಯಾಚ್ ಆಗತ್ತೆ, ಜೊತೆಗೆ ನಿಮ್ಮ ಸ್ಯಾರಿಗಳಿಗೂ ಕೂಡ ಮ್ಯಾಚ್ ಆಗತ್ತೆ. ಸೊ ಇದನ್ನ ನೀವು ತುಂಬಾನೇ ಇಷ್ಟಪಟ್ಟು ತಗೊಂತೀರಾ ಅಂತಾನೆ ಹೇಳ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ತ್ರೀ ಏಯ್ಟಿ ರುಪೀಸ್ ಆಗತ್ತೆ. ವಿತ್ ನಿಮ್ಗೆ ಯಾವುದೇ ರೀತಿಯಾಗಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಹಾಗೆ ಡೆಲಿವರಿ ಚಾರ್ಜಸ್ ಕೂಡ ಇರೋದಿಲ್ಲ. ಇನ್ಕ್ಲೂಡಿಂಗ್ ನಾನಿಲ್ಲಿ ಹೇಳ್ತಾ ಇರೋದು ತ್ರೀ ಏಯ್ಟಿ ರುಪೀಸ್ ಆಗುತ್ತೆ. ಸೊ ಕೆಲವೊಂದಕ್ಕೆ ಕೆಲವೊಂದಿಷ್ಟು ಚಾರ್ಜಸ್ ಬೇರೆ ಬೇರೆ ಇರುತ್ತೆ, ಯಾಕಂದ್ರೆ ಡೆಲಿವರಿ ಚಾರ್ಜಸ್ ಅಂದ್ರೆ ಕೆಲವೊಂದಕ್ಕೆ ವೆಯ್ಟ್ ಪ್ರಕಾರವಾಗಿ ಇರುತ್ತೆ. ಸೊ ನೋಡ್ಬೋದು ತ್ರೀ ಏಯ್ಟಿ ರುಪೀಸ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಮುತ್ತಿನಲ್ಲಿರುವಂತಹ ಚೌಕರ್. ಸೊ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಆಗತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ, ಹಾಗೆ ಎಷ್ಟು ಲುಕ್ ಆಗಿದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನಿಮ್ಗೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಜ್ಯುವೆಲರಿಗಳ ಕಲೆಕ್ಷನ್ ಇದೆ. ಸೊ ನಿಮ್ಗೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಖಂಡಿತವಾಗ್ಲೂ ನೀವು ಮೆಸೇಜ್ ಮಾಡಿ, ಅಲ್ಲಿ ನಾನು ನಿಮ್ಗೆ ಎಲ್ಲಾ ರೀತಿಯ ಜ್ಯುವೆಲರಿಗಳನ್ನ ಶೇರ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಈ ಜ್ಯುವೆಲರಿ ಕೂಡ ನಿಮ್ಗೆ ತ್ರೀ ಏಯ್ಟಿ ರುಪೀಸ್ ಆಗುವಂತದ್ದು. ಇದು ಕೂಡ ಚೋಕರ್ ರೀತಿ ಹಾಕ್ಬೋದು, ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೂಪರ್ ಆಗಿದೆ, ಜೊತೆಗೆ ಕಲೆಕ್ಷನ್ ಕೂಡ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಾನು ಇನ್ನೊಂದು ತೋರಿಸ್ತಾ ಇರುವಂತದ್ದು ಸ್ನೇಹಿತರೆ, ಇದನ್ನ ನೀವು ಗಮನಿಸಬಹುದು. ಇದು ಎಸ್ಪೆಷಲಿ ಎಲ್ಲಾ ಸ್ಯಾರಿಗಳ ಜೊತೆಗೂ ಮ್ಯಾಚ್ ಆಗುತ್ತೆ. ರೇಷ್ಮೆ ಸೀರೆ ಆಗಿರ್ಬೋದು, ಫ್ಯಾನ್ಸಿ ಸೀರೆ ಆಗಿರ್ಬೋದು. ಇದರ ಬೆಲೆ ಕೂಡ ತ್ರೀ ಏಯ್ಟಿ ರುಪೀಸ್ ಆಗುತ್ತೆ, ವಿತ್ ಇಯರಿಂಗ್ಸ್ ಕೂಡ ಇದೆ. ಸ್ನೇಹಿತರೆ, ನಾನು ಇವತ್ತು ನಾನು ನಿಮಗೆ ಸ್ವಲ್ಪ ಮಟ್ಟಿಗೆ ಜ್ಯುವೆಲರಿಗಳನ್ನ ತೋರಿಸಿದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಇದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮಗೆ ಇಷ್ಟ ಆಗಿರುವಂತಹ ಜ್ಯುವೆಲರಿಗಳನ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ಹಾಗೆ ಈ ಬ್ಯಾಂಗಲ್ಸ್ ನ ನೀವು ನೋಡ್ಬೋದು. ಇದು ಸಿಂಗಲ್ ಬ್ಯಾಂಗಲ್ಸ್ ಟೂ ಪೀಸ್ ಮಾತ್ರ ಬರುತ್ತೆ. ನಿಮ್ಗೆ ಬೇಕು ಅಂದ್ರೆ ಫೋರ್ ಪೀಸ್ ನ ಅವೈಲೇಬಲ್ ಇದೆ. ಸೊ ಇದರ ಬೆಲೆ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಒಂದ್ ಪೇರ್ಗೆ. ಸೊ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಸೇಮ್ ಚಿನ್ನದ ರೀತಿಯಲ್ಲಿದೆ, ಇದು ಯಾವುದೇ ರೀತಿಯಾಗಿ ಕಲರ್ ಹೋಗೋದಿಲ್ಲ. ಹಾಗೇನೆ ಇದಕ್ಕೆ ವಾರಂಟಿ ಕೂಡ ಇರುತ್ತೆ. ಸೊ ನಿಮ್ಗೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ನಿಮ್ಮ ಸೈಜ್ ಯಾವ ಇರುತ್ತೆ ಅದನ್ನ ನಾನು ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈ ಜ್ಯುವೆಲರಿ ಶಾಪ್ ಅನ್ನ ನೀವು ಬೇಕು ಅಂದ್ರೆ ಶ್ರೀ ಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಈ ಶಾಪಿನ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಸೊ ನಿಮ್ಗೆ ಇಷ್ಟ ಇದ್ರೆ ಡೈರೆಕ್ಟ್ ಆಗಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇಲ್ಲ ಅಂದ್ರೆ ನೀವು ಆನ್ಲೈನ್ ಅಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಈ ಬ್ಯಾಂಗಲ್ಸ್ ನ ಗಮನಿಸಬಹುದು ಸ್ನೇಹಿತರೆ, ಬ್ಯಾಂಗಲ್ಸ್ ತುಂಬಾನೇ ಚೆನ್ನಾಗಿದೆ. ಇದರ ಬ್ಯಾಂಗಲ್ಸ್ ಮೇಲ್ಗಡೆ ಪ್ರತಿಯೊಂದು ಬ್ಯಾಂಗಲ್ಸ್ ಅಲ್ಲೂ ಲಕ್ಷ್ಮಿಯ ಪೆಂಡೆಂಟ್ ತರ ಇದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸೈಜ್ ಕೂಡ ಅವೈಲೇಬಲ್ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಹಾಕೊಂಡಾಗ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ನೀವು ಡೈಲಿ ಕೂಡ ವೇರ್ ಮಾಡಿದ್ರು ಕಲರ್ ಕೂಡ ಹೋಗೋದಿಲ್ಲ. ಇದರ ಬೆಲೆ ಕೂಡ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಸ್ನೇಹಿತರೆ.
ಸೊ ನಿಮಗೆ ಐ ಹೋಪ್ಲಿ ಈ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಮ್ಗೆ ಏನಾದರೂ ಬೇರೆ ಜ್ಯುವೆಲರಿಗಳ ಕಲೆಕ್ಷನ್ ಬೇಕು ಅಂದ್ರೆ ಖಂಡಿತ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನನ್ನ ಹತ್ರ ಇರುವಂತಹ ಜ್ಯುವೆಲರಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಹಾಗೆ ನೀವೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ, ಆದಷ್ಟು ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಫೋನ್ನ ಪಿಕ್ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಅವರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಖಂಡಿತ ಅವರು ನಿಮಗೆ ರಿಪ್ಲೈ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಸೊ ವಿಡಿಯೋನ ಶೇರ್ ಮಾಡಿ. ಹಾಗೇನೆ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಆದಷ್ಟು ನನ್ನ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.